Hi friends, welcome to R D S Media Work. ಚತುರ್ಭಾಷಾ ನಟಿ B Saroja Devi ಅವರು ಇವತ್ತು ವಿಧಿವಶರಾಗಿದ್ದಾರೆ. B Saroja Devi ಅವರು ಇಂಜಿನಿಯರ್ ಒಬ್ಬರನ್ನ ವಿವಾಹವಾಗಿ ಸಂತೃಪ್ತ ಸಾಂಸಾರಿಕ ಜೀವನನ ನಡೆಸಿದವರು. ಪತಿ, ಮಕ್ಕಳು, ಮೊಮ್ಮಕ್ಕಳ ಜೊತೆ ಸಂತಸದ ಜೀವನ ನಡೆಸಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಸೊ ಯಾವುದೇ ರೀತಿಯ ವಿವಾದಕ್ಕಾಗಿರ್ಬೋದು, ಯಾವುದೇ ರೀತಿಯ ಗಾಸಿಪ್ಗಳಿಗಾಗಿರ್ಬೋದು ಸರೋಜಾದೇವಿಯವರು ಇವತ್ತಿಗೂ ಕೂಡ ಒಳಗಾಗಿಲ್ಲ. ಸಿನಿಮಾ ರಂಗದಲ್ಲಿ ಇದ್ದರೂ ಕೂಡ ಯಾವುದೇ ರೀತಿಯ ಗಾಸಿಪ್ಗಳು, ಟ್ರೋಲ್ಗಳಿಗೆ ಅವರು ಯಾವತ್ತೂ ಕೂಡ ಒಳಗಾಗಿಲ್ಲ. ಆದರೆ ಒಂದೇ ಒಂದು ವಿಚಾರ ಮಾತ್ರ ಇದು ಹರಿದಾಡಿತ್ತು. ಅಂದರೆ ಆವಾಗಿನ ಕಾಲದಲ್ಲಿ ಇದು ನಿಜ ಆಗಿತ್ತೋ ಸುಳ್ಳಾಗಿತ್ತೋ ಗೊತ್ತಿಲ್ಲ. ಎಸ್ಎಂ ಕೃಷ್ಣ ಅವರ ಜೊತೆ ಸರೋಜಾದೇವಿಯವರ ಮದುವೆ ಪ್ರಸ್ತಾಪ ನಡೆದಿತ್ತು. ಬಟ್ ಆದರೆ ಅವರಿಬ್ಬರು ಮುಂದುವರಿಲಿಲ್ಲ, ಮದುವೆ ಆಗಲಿಲ್ಲ ಅನ್ನೋಂಥ ವಿಚಾರ. ಇದ್ರ ಬಗ್ಗೆ ಈ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈಗಿನ ಬೆಂಗಳೂರು ದಕ್ಷಿಣ ಅಂದರೆ ರಾಮನಗರ ಏನಿದೆ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಈ ದಶವಾರ ಗ್ರಾಮದಲ್ಲಿ ಹುಟ್ಟಿದಂತಹ B Saroja Devi ಅವರನ್ನು ಪಕ್ಕದ ಮದ್ದೂರು ತಾಲೂಕಿನ ರಾಜಕೀಯ ಕ್ಷೇತ್ರದಲ್ಲಿ ಹೆಸರು ಮಾಡಿದಂತಹ ಎಸ್ಎಂ ಕೃಷ್ಣ ಅವರ ಜೊತೆ ಮದುವೆ ಮಾಡುವ ಪ್ರಸ್ತಾಪ ಇತ್ತಂತೆ. ಈ ಬಗ್ಗೆ ಎಸ್ಎಂ ಕೃಷ್ಣ ಕುಟುಂಬ ಮತ್ತು ಸರೋಜಾದೇವಿಯರ ಕುಟುಂಬಗಳ ನಡುವೆ ಸ್ಟಾರ್ಟಿಂಗ್ ಮಾತುಕತೆ ಕೂಡ ನಡೆದಿತ್ತಂತೆ. ಆದರೆ ಇಬ್ಬರ ವಿವಾಹಕ್ಕೆ ಎರಡೂ ಕುಟುಂಬಗಳಲ್ಲಿ ಅಂತಿಮವಾಗಿ ಒಪ್ಪಿಗೆಯನ್ನು ಸಿಗಲಿಲ್ಲ. ಜೊತೆಗೆ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದಂತಹ ಸರೋಜಾದೇವಿ ಅವರನ್ನು ತಮ್ಮ ಮನೆಗೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಎಸ್ಎಂ ಕೃಷ್ಣ ಅವರ ಕುಟುಂಬದ ಹಿರಿಯರು ಕೂಡ ಒಪ್ಪಲಿಲ್ವಂತೆ. ಹೀಗಾಗಿ B Saroja Devi ಅವರು ಮತ್ತು ಎಸ್ಎಂ ಕೃಷ್ಣ ಅವರ ನಡುವಿನ ವಿವಾಹ ಏರ್ಪಟ್ಟಿಲ್ಲ. ಇಂತ ಹೀಗಂತ ಹೇಳಿ ಎಸ್ಎಂ ಕೃಷ್ಣ ಅವರ ಸೋದರ ಎಸ್ ಎಂ ಶಂಕರ್ ಅವರು ಒಂದೊಮ್ಮೆ ಹೇಳಿದರು. ಇದೇ ವಿಚಾರವಾಗಿ ಮಾಜಿ ಸಚಿವ ಮತ್ತು ಎಸ್ಎಂ ಕೃಷ್ಣ ಅವರ ಒಡನಾಡಿಯಾಗಿದ್ದಂತಹ ಎಚ್ ವಿಶ್ವನಾಥ್ ಅವರು ಈ ವಿಷಯವನ್ನು ತಮ್ಮ ಹಳ್ಳಿ ಹಕ್ಕಿಯ ಹಾಡು ಪುಸ್ತಕದಲ್ಲಿ ಬರೆದಿದ್ರು. ಪುಸ್ತಕ ಬಿಡುಗಡೆಗೂ ಮುನ್ನ ಈ ವಿಷಯ ಮಾಧ್ಯಮಗಳಲ್ಲಿ ಸೋರಿಕೆ ಆಗೋಯ್ತು. ಅದಾದ ನಂತರ ಅದು ದೊಡ್ಡ ರಾದಂತವೇ ನಡೆದು ಹೋಯ್ತಂತೆ. ಎರಡು ಸಾವಿರದ ಎಂಟರ ಜನವರಿ ಇಪ್ಪತ್ತೆಂಟರಂದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಸಂಜೆ ಈ ಪುಸ್ತಕ ಬಿಡುಗಡೆ ಆಗಬೇಕಿತ್ತು. ಆದರೆ ಆಗ ಮಾಧ್ಯಮಗಳಲ್ಲಿ ಇದೊಂದು ದೊಡ್ಡ ಸುದ್ದಿಯಾಗಿ ಪ್ರಸಾರ ಆಗಿದ್ದರಿಂದ ಮೈಸೂರು ಜಿಲ್ಲೆಯ ಎಸ್ಎಂ ಕೃಷ್ಣ ಅಭಿಮಾನಿಗಳು ರೊಚ್ಚಿಗೆದ್ದು ಮೈಸೂರಿನಲ್ಲಿ ಭಾರೀ ಪ್ರತಿಭಟನೆ ನಡೆಸಿದ್ರಂತೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ you are ಅನಂತಮೂರ್ತಿಯವರು ಮತ್ತು ಸಾಹಿತಿ ಸಾಹಿತಿ ಎಸ್ ಜಿ ಸಿದ್ದರಾಮಯ್ಯ ಪುಸ್ತಕ ಬಿಡುಗಡೆನ ಮಾಡಬೇಕಿತ್ತು. ಆದರೆ ಎಸ್ ಎಂ ಕೆ ಅಭಿಮಾನಿಗಳ ಗಲಾಟೆ, ಪ್ರತಿಭಟನೆಯಿಂದಾಗಿ ಅವತ್ತು ಪುಸ್ತಕ ಬಿಡುಗಡೆಯನ್ನು ರದ್ದು ಮಾಡಿಬಿಟ್ರು. ಎಚ್ ವಿಶ್ವನಾಥ್ ಅವರು ಐವತ್ತೈದು ವರ್ಷಗಳ ಹಿಂದೆ ಎಸ್ಎಂ ಕೃಷ್ಣ ಮತ್ತು B Saroja Devi ನಡುವೆ ಮದುವೆ ಪ್ರಸ್ತಾಪ ಇತ್ತು ಅನ್ನೋದನ್ನು ಅವ ಎಸ್ ಎಂ ಕೆ ಅವರ ಪತ್ನಿ ಮತ್ತು ಅವರ ಸಹೋದರ ಎಸ್ ಎಂ ಶಂಕರ್ ಖುದ್ದು ಅವರೇ ಖಚಿತಪಡಿಸಿದ್ರು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಸ್ವತಃ ಬಿ ಸರೋಜಾದೇವಿಯವರು ಪ್ರಸ್ತಾಪ ಇದ್ದಿದ್ದನ್ನು ಅವರೇ ನಿರಾಕರಿಸಿರಲಿಲ್ಲ, ಹೇಳ್ಕೊಂಡಿದ್ರು. ಬಟ್ ಕೆಲವೊಂದು ಕಾರಣಗಳಿಂದ ಇದು ಮುಂದುವರೆದು ಮದುವೆ ಸಂಬಂಧ ಆಗಿ ಬದಲಾಗಲಿಲ್ಲ ಅಷ್ಟೇ. ಈ ಬಗ್ಗೆ ಎಚ್ ವಿಶ್ವನಾಥ್ ಅವರು ಕೂಡ ಮಾತಾಡಿದ್ದಾರೆ. ಹಳ್ಳಿ ಹಕ್ಕಿಯ ಹಾಡು ಪುಸ್ತಕದಲ್ಲಿ ಚತುರ್ಭಾಷಾ ನಟಿ ಕನ್ನಡತಿ B Saroja Devi ಹಾಗೂ ಎಸ್‌ಎಂ ಕೃಷ್ಣ ಅವರ ಮದುವೆ ಪ್ರಸ್ತಾಪದ ಪ್ರಸಂಗದ ಬಗ್ಗೆ ಬರೆದಿದ್ದೆ. ಅದು ಅಲ್ಲೋಲ ಕಲ್ಲೋಲನೇ ಸೃಷ್ಟಿಸ್ಬಿಟ್ಟಿತ್ತು. ಪುಸ್ತಕ ಬಿಡುಗಡೆ ಆದಾಗ ಎಸ್‌ಎಂ ಕೃಷ್ಣ ಅವರು ಮಹಾರಾಷ್ಟ್ರದ ರಾಜ್ಯಪಾಲರು ಕೂಡ ಆಗಿ ಆಗಿರ್ತಾರೆ. ಸೊ ಅಲ್ಲಿಗೆ ಅವರು ಪುಸ್ತಕಗಳನ್ನ ಕಳಿಸ್ಕೊಡ್ತಾರೆ. ಎಸ್ ಎಂ ಕೆ ಅವ್ರಿಗೆ ಫೋನ್ ಮಾಡ್ತಾರೆ, ಸರ್ ನಿಮ್ಗೇನಾದರೂ ಬೇಜಾರಾಯ್ತಾ ಅಂತ ಕೂಡ ಕೇಳಿದ್ರಂತೆ. ಅದಕ್ಕೆ ಎಸ್ ಎಂ ಕೆ ಅವರು ಯಾಕೆ ಬೇಜಾರು, ಇರೋ ವಿಚಾರವನ್ನು ಬರ್ದಿದ್ಯಾ, ಮತ್ತೇನಿದೆ ಅದರಲ್ಲಿ ಅಂತ ಕೂಡ ಕೇಳಿದ್ರಂತೆ. ಸೊ ಈ ರೀತಿ ಅವರು ಎಸ್ ಎಂ ಕೆ ಅವರು ಇದ್ದರು ಅಂತ ಕೂಡ ಎಚ್ ವಿಶ್ವನಾಥ್ ಅವರು ತುಂಬ ಸಲ ನೆನ್ಪು ಮಾಡ್ಕೊಂಡಿದ್ದಾರೆ. ಆಗಿನ ಕಾಲದಲ್ಲಿ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಈ ವಿಚಾರ ಹೊರಗೆ ಬಂದಾಗ ಅವರು ಅವರ ಪುಸ್ತಕದಲ್ಲಿ ಬರೆದಾಗ ತುಂಬಾ ರಾದ್ಧಾಂತ ಸೃಷ್ಟಿಯಾಗೋಗಿತ್ತು. ಯಾಕಂದರೆ ಅಷ್ಟೊತ್ತಿಗಾಗಲೇ B Saroja Devi ಅವರಿಗೂ ಕೂಡ ಮದುವೆ ಆಗಿತ್ತು, ಮಕ್ಕಳಾಗಿತ್ತು, ತಮ್ಮ ಪತಿಯನ್ನು ಕಳ್ಕೊಂಡಿದ್ರು. ಚಿತ್ರರಂಗದಲ್ಲಿ ತಮ್ಮ ತಮ್ಮ ವೃತ್ತಿಯನ್ನು ಅವ್ರು ಮುಂದುವರಿಸ್ತಾ ಹೋಗ್ತಾಯಿದ್ರು. ಈ ಕಡೆ ಎಸ್ ಎಂ ಕೆ ಅವರು ಸಿ ಎಮ್ ಆಗಿದ್ದರು. ಅದಾದ ನಂತರ ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯಪಾಲರಾಗಿ ಕೂಡ ಕೆಲಸ ಮಾಡ್ತಾಯಿದ್ರು. ಅವರಿಗೂ ಕೂಡ ಮದುವೆ ಆಗಿದೆ, ಮಕ್ಕಳು ಇದ್ದಾರೆ. ಸೊ ತಮ್ಮ ಜೀವನ ಸಪ್ರೇಟಾಗಿ ತಮ್ಮ ಜೀವನನ ತಾವು ನಡ್ಸ್ಕೊಂಡು ಹೋಗ್ತಾಯಿದ್ರು. ಸೊ ಇದ್ದಕ್ಕಿದ್ದಂತೆ ಪುಸ್ತಕದಲ್ಲಿ ಇವರಿಬ್ಬರ ಮದುವೆ ಪ್ರಸ್ತಾಪ ಬಂದ ತಕ್ಷಣ ಎಲ್ಲೋ ಒಂದು ಕಡೆ ಏನಾದರೂ ಕಪ್ಪು ಚುಕ್ಕಿ ಹಾಕಿ ಇಬ್ಬರ ಜೀವನಕ್ಕೂ ಕೂಡ ಕಪ್ಪು ಚುಕ್ಕಿಯನ್ನು ಬಳಿಯೋದಕ್ಕೆ ವಿಶ್ವನಾಥ್ ಅವರು ಈ ಥರ ಬರೆದಿದ್ದಾರಾ ಅನ್ನೋದ್ರ ಬಗ್ಗೆ ಒಂದು ಪ್ರತಿಭಟನೆ ಆಗಿರ್ಬೋದು. ಇಬ್ಬರ ಅಭಿಮಾನಿಗಳು, ಎಸ್ ಎಂ ಕೆ ಅಭಿಮಾನಿಗಳು ತುಂಬ ಇದ್ರಲ್ಲ ಆಗ, ಸೊ ಇಬ್ಬರು ಪ್ರತಿಭಟನೆಯನ್ನು ಶುರು ಮಾಡಿಬಿಟ್ಟಿದ್ರಂತೆ. ಸೊ ಇದೇ ವಿಚಾರವಾಗಿ ಅವರು ಎಸ್ ಎಂ ಕೆ ಅವ್ರನ್ನ ಕೇಳಿದಾಗ ಎಸ್‌ಎಂ ಕೃಷ್ಣ ಅವರು ಈ ರೀತಿಯಾಗಿ ಹೇಳಿದ್ರಂತೆ, ಇರೋ ವಿಚಾರವನ್ನು ಬರೆದಿದ್ದೀರಾ, ಅದಕ್ಕೆ ಯಾಕೆ ನೀವು ಬೇಜಾರು ಮಾಡ್ಕೊಳ್ತೀರಾ ಅಂತ ಹೇಳಿ ಅದನ್ನು ಆ ವಿಚಾರನ ಅಲ್ಲಿಗೆ ಬಿಟ್ಬಿಟ್ರಂತೆ. ಸೊ ಅದಾದ ನಂತರ ಎಸ್‌ಎಂ ಕೃಷ್ಣ ಅವರ ಪತ್ನಿ ಪ್ರೇಮ ಅವರು ಪತ್ರಿಕಾ ಹೇಳಿಕೆಯ ಮೂಲಕ ಈ ಸ್ಪಷ್ಟನೆಯನ್ನು ಕೊಟ್ಟು ಈ ಇಡೀ ವಿವಾದಕ್ಕೆ ತೆರೆ ಎಳೆಯುವಂತಹ ಪ್ರಯತ್ನ ಕೂಡ ಮಾಡಿದರು. ಪ್ರೇಮ ಕೃಷ್ಣ ಅವರು ನೀಡಿದಂತಹ ಸ್ಪಷ್ಟನೆಯಲ್ಲಿ ಏನಿತ್ತು ಅಂತಂದರೆ, B Saroja Devi ಅವರನ್ನು ಎಸ್‌ಎಂ ಕೃಷ್ಣ ಅವರ ಜೊತೆ ಮದುವೆ ಮಾಡುವ ಪ್ರಸ್ತಾಪ ಬಂದಿತ್ತು ನಿಜ, ಆದರೆ ಎಸ್‌ಎಂ ಕೃಷ್ಣ ಮನೆಯಲ್ಲಿ ಸಿನಿಮಾ ಹಿನ್ನೆಲೆಯವರನ್ನು ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳೋದಕ್ಕೆ ಹಿರಿಯರು ಒಪ್ಕೊಂಡಿರಲಿಲ್ಲ. ಅಲ್ಲಿಗೆ ಆ ವಿಷಯ ಮುಗೀತು. ನಂತರ ಅದೇನು ಮುಂದುವರಿಲಿಲ್ಲ ಅಂತ ಸ್ಪಷ್ಟನೆ ಕೂಡ ಕೊಟ್ಟರು. ಈ ಮೂಲಕ ಸರೋಜಾದೇವಿ ಹಾಗೂ ಎಸ್‌ಎಂ ಕೃಷ್ಣ ನಡುವಿನ ಮದುವೆ ಪ್ರಸ್ತಾಪ ಇದ್ದಿದ್ದನ್ನು ಪ್ರೇಮ ಅವರು ಕೂಡ ಪತ್ರಿಕಾ ಹೇಳಿಕೆಯ ಮೂಲಕ ಒಪ್ಪಿಕೊಂಡಿದ್ರು. ಈ ವಿಚಾರ ಈಗ ಏನಕ್ಕೆ ಮುನ್ನೆಲೆಗೆ ಬಂತು ಅಂತಂದರೆ, ಸರೋಜಾದೇವಿಯವರು ಚಿತ್ರರಂಗದಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ಒಬ್ಬ ದಿಟ್ಟ ಮಹಿಳೆ, super star, lady super star ಆಗಿ ಮೆರೆದಿದ್ದಂತಹ ಮಹಿಳೆ. ಸೊ ಈ ಕಡೆ ಅವರು ಚಿತ್ರರಂಗದಲ್ಲಿ ಉನ್ನತ ಉನ್ನತ ಸ್ಥಾನದಲ್ಲೇ ಇದ್ದರು. ಆ ಕಡೆ ಎಸ್ ಎಂ ಕೆ ಅವರು ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕಿದ್ರು. ಇವರಿಬ್ಬರ ಮ ಬಗ್ಗೆ ಬರೆದಾಗ ಕೆಲವರಿಗೆ ತುಂಬಾ ಸಿಟ್ಟು ಬಂದಿತ್ತು, ಅದಕ್ಕೋಸ್ಕರ ಗಲಾಟೆಗಳು ಕೂಡ ನಡೆದಿತ್ತು. ಆದರೆ ಪ್ರ ಮದುವೆ ಅನ್ನೋದು ಪ್ರಸ್ತಾಪ ಆಬ್ವಿಯಸ್ಲಿ ಒಬ್ರಿಗೊಬ್ರು ಮಾಡೇ ಮಾಡ್ತಾರೆ. ಯಾವ ಒಂದು ಒಂದು ಗಂಡು ಒಂದು ಹೆಣ್ಣು ಇದೆ ಅಂತಂದಮೇಲೆ ಸೊ ಮದುವೆ ವಿಚಾರ ಕೊಡೋದು ತಗೊಳ್ಳೋದು, ನಮ್ಮ ಮನೆಗೆ ಕೊ ಹೆಣ್ಣನ್ನು ಕಳಿಸ್ತೀರಾ ಅಥವಾ ನಮ್ಮ ಮನೆ ಮಗನನ್ನು ನಿಮ್ಮ ಮನೆ ಅಳಿಯ ಮಾಡ್ಕೊಳ್ತೀರಾ ಅಂತ ಕೇಳೋದು ಸಹಜ.
ಸೊ ಇದನ್ನೇ ವಿಶ್ವನಾಥ್ ಅವರು ಬರೆದಿದ್ರು ಅಷ್ಟೇ, ಅದನ್ನೇ ದೊಡ್ಡ ವಿಚಾರವಾಗಿ ಗಲಾಟೆಯನ್ನು ಮಾಡಿದರು. ಸೊ ಇವತ್ತಿಗೂ ಕೂಡ B Saroja Devi ಅಮ್ಮನವರ ಲೈಫಲ್ಲಿ ಇಡೀ ವೃತ್ತಿ ಜೀವನ ಆಗಿರ್ಬೋದು, ಅವರ ಸಿನಿ ಬದುಕು, ಪರ್ಸ್ನಲ್ ಲೈಫ್ ಯಾವುದರಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆಯನ್ನು ಹೊಂದ್ಕೊಂಡಿಲ್ಲ. ಅಷ್ಟು ಉನ್ನತ ಸ್ಥಾನಕ್ಕೇರಿದ್ರು ಕೂಡ, ಅಷ್ಟು ಪ್ರಶಸ್ತಿಗಳನ್ನ ಅವರು ಬಾಚ್ಕೊಂಡಿದ್ರು ಕೂಡ ಒಂದು ಚೂರು ಅಹಂ ಇಲ್ಲದೆ ಹಾಗೆ ಇವತ್ತಿನ ನಟಿಯರಿಗೆ ಮಾದರಿಯಾಗಿದ್ದಾರೆ ಸರೋಜಮ್ಮ ಅವರು.